ಬಾಲಬ್ರೋಹಿ ಗೆಸ್ಟ್ ಹೌಸ್ನಲ್ಲಿ ಶಾಸಕರ ಕ್ಲಬ್ ಸಂಬಂಧ ಚರ್ಚೆ, ಸಾಂವಿಧಾನಿಕ ಕ್ಲಬ್ ನಿರ್ಮಾಣ ಮಾಡಬೇಕು ಅಂತ ಮಾತುಕತೆ. ಸಿದ್ದರಾಮಯ್ಯ ಹಾಗೂ ಸ್ಪೀಕರ್ ಖಾದರ್ ನೇತೃತ್ವದಲ್ಲಿ ಸಭೆ. ಮಂಡ್ಯದ ಕೆರಗೋಡು ದುರ್ಘಟನೆ ಕಾನೂನು ಬಾಹಿರ, ಈ ಪಿತೂರಿಗೆ ಬಿಜೆಪಿ ಬಗ್ಗಲ್ಲ, ಜನರು ಕರೆದಿದ್ದಕ್ಕೆ ಅಶೋಕ್ ಹೋಗವ್ರೆ. ಚಾಮರಾಜನಗರದಲ್ಲಿ ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಮಹೇಶ್ ಕಿಡಿ. ರಾಜ್ಯದೆಲ್ಲೆಡೆ ಹಬ್ಬಿದ ಕೆರಗೋಡು ಕಿಚ್ಚು, ಮಂಡ್ಯದಲ್ಲಿ ಲಾಠಿ ಚಾರ್ಜ್, ಕಲ್ಲೆಸೆತ, ಕಾರ್ಯಕರ್ತರಿಗೆ ಗಾಯ. ದಾವಣಗೆರೆ, ಧಾರವಾಡ, ಕೊಪ್ಪಳದಲ್ಲೂ ಧ್ವಜ ದಂಗಲ್. ವೇದಿಕೆ ಮೇಲೆ ಬಿಜೆಪಿ ರಾಜ್ಯಾಧ್ಯಕ್ಷರ ಕಾಲಿಗೆ ಬಿದ್ದ ಪ್ರಭು ಚೌಹಾಣ್, ಹತ್ತು ವರ್ಷದಿಂದ ಅನ್ಯಾಯವಾಗಿದೆ ಎಂದು ಚೌಹಾಣ್ ಅಳಲು, ಪರೋಕ್ಷವಾಗಿ ಭಗವಂತ್ ಖೂಬಾ ವಿರುದ್ಧ ಬೇಸರ. ಸಾಲ ತೀರಿಸಲು ಕಳ್ಳತನದ ಹಾದಿ ಹಿಡಿದ ಲೋಕೋ ಪೈಲಟ್, ರೈಲ್ವೆ ಪ್ರಯಾಣಿಕರ ವಸ್ತುಗಳನ್ನು ಕದ್ದು ಸಿಕ್ಕಿಬಿದ್ದ ಕಳ್ಳ, ಪ್ರಯಾಣಿಕನೊಬ್ಬನ ಲ್ಯಾಪ್ಟಾಪ್ ಬ್ಯಾಗ್ ಕದ್ದಿದ್ದ ಸ್ವರಾಜ್.